ಭಗವಂತನಿಗೆ ನಿವೇದಿಸಿದ ಪದಾರ್ಥಗಳ ಸೇವನೆಯಿಂದಲೇನೆ ನಮ್ಮ ಮಾನಸ ಶುದ್ಧಿ, ಮಾತಿನ ಶುದ್ಧಿ, ದೇಹದ ಶುದ್ಧಿ ಪ್ರತಿಯೊಂದನ್ನು ನಾವು ಸಂಪಾದಿಸಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವ ಮಾತುಗಳು ಬರ್ತಾ ಹೋದವು. ಭಗವಂತನ ಪಾದಕ್ಕೆ ಅರ್ಪಿಸಿದ ನೀರು, ಅವನ ಮುಡಿಗೆ ಇಟ್ಟ ಹೂವು, ಅವನಿಗೆ ಬಳಿದ ಗಂಧ, ಅವನಿಗೆ ಅರ್ಪಿಸಿದ ಆಹಾರ, ಅವನಿಗೆ ಒಪ್ಪಿಸಿದಂತಹ ಧೂಪದೀಪ, ಅವನಿಗೆ ಎತ್ತಿದಂತಹ ಆರತಿ, ಇದೆಲ್ಲವೂ ಕೂಡ ನಮ್ಮ ಬದುಕಿಗೆ ಅತ್ಯಂತ ಪಾವಿತ್ರ್ಯವನ್ನ ತಂದುಕೊಡುವಂಥದ್ದು ಅನ್ನುವ ಮಾತನ್ನ ಹೇಳಿ, ಅದಕ್ಕಾಗಿ ತುಳಸಿಯ ಸ್ಪರ್ಶ ಆದಾಗ ಅದು ನಿವೇದಿತವಾಗುತ್ತೆ. ಭಗವಂತನೆದು ಇದು ನಿನ್ನದು ಅಂತ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದ ಭಾವದಿಂದ ಈ ಅನ್ನವನ್ನ ಸೃಷ್ಟಿ ಮಾಡಿದವನು ನಾನಲ್ಲ, ಈ ಅನ್ನವನ್ನ ಬೇಯಿಸ್ಲಿಕ್ಕೆ ಬೇಕಿದ್ದ ಬೆಂಕಿಯೂ ಕೂಡ ಅದು ನನ್ನ ವಶದಲ್ಲಿಲ್ಲ. ಅದನ್ನ ಇನ್ನು ತಿಂದ ಮೇಲೆ ಹೊಟ್ಟೆಗೆ ಹೋಗಿ ಅದು ಜೀರ್ಣವಾಗುವ ಕೆಲಸವೂ ಕೂಡ ನನ್ನ ಕೈಯಲ್ಲಿಲ್ಲ. ಒಂಥರ ಸರಿಯಾಗಿ ಆಲೋಚನೆ ಮಾಡಿದ್ರೆ ಕೇವಲ ಸ್ಪೆಕ್ಟೇಟರ್ಗಳಾಗಿ ನಾವು ಈ ಎಲ್ಲ ಕಾರ್ಯದಲ್ಲಿ ಭಾಗವಹಿಸ್ತಾ ಇರ್ತೇವೆ. ಆದ್ರೂ ಇದರ ಎಲ್ಲದರಲ್ಲೂ ನಮ್ಮದೇ ಪ್ರಧಾನವಾದ ಆಳ್ವಿಕೆ ಇದೆ ಅನ್ನುವ ರೀತಿಯಲ್ಲಿ ನಾವು ವರ್ತಿಸ್ತಾ ಇರ್ತೇವೆ. ಆದ್ರೆ ಯಾರು ಈ ಪ್ರಜ್ಞೆಯನ್ನು ಇಟ್ಟುಕೊಂಡು ಇದರಲ್ಲಿ ನಮ್ಮ ಪಾಲೆಷ್ಟು, ನಮ್ಮ ವ್ಯವಸ್ಥೆಯ ಭಾಗ ಎಷ್ಟು, ನೋಡುಗರಾಗಿ ನಮಗೆ ತುಂಬಾ ಕೆಲಸ ಇದೆ. ಅದಕ್ಕೆ ಬೇಕಾದ ಒಂದಿಷ್ಟು ಪ್ರಯತ್ನದಲ್ಲಿ ನಾವು ಸೇರಿದ್ದೇವೆ ಅನ್ನುವುದು ಹೌದು. ಆದ್ರೆ ಅದು ಕೆಲಸ ಆಗೋದು ಅಷ್ಟೇ ಪ್ರಯತ್ನದಿಂದ ಅಲ್ಲ ಅನ್ನೋದು ಮಾತ್ರ ನಮಗೆ ಗೊತ್ತಾಗಬೇಕು. ಯಾಕಂದ್ರೆ ಎಲ್ಲಾ ಪ್ರಯತ್ನಗಳು ಕೈಗೂಡಿರುವುದಿಲ್ಲ, ಎಲ್ಲಾ ಪ್ರಯತ್ನಗಳು ಸಕಾರಣವಾಗಿರುವುದಿಲ್ಲ, ಸಮಾನವಾದ ಫಲವನ್ನು ಕೆಲವೊಮ್ಮೆ ನಾವು ಕಾಣದೆ ಕಂಗಾಲಾಗುವುದಿದೆ. ಈ ಹಿನ್ನೆಲೆಯಲ್ಲಿ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕಾಗಿ, ಮಹಾಪಾತಕಗಳನ್ನು ದೂರ ಮಾಡಿಕೊಳ್ಳುವುದಕ್ಕಾಗಿ ಭಗವಂತನ ನಿರ್ಮಾಲ್ಯವನ್ನ ಧರಿಸುವುದು, ಆ ಮೂಲಕ ಪ್ರಜ್ಞೆಯನ್ನ ಜಾಗೃತಗೊಳಿಸಿಕೊಳ್ಳುವುದು ಅತ್ಯಂತ ಉತ್ತಮವಾದ ದಾರಿ ಅನ್ನುವ ಮಾತು ಬಂದಿತ್ತು. ಮುಂದೆ ಶಾಲಗ್ರಾಮದ ಮಹತ್ವವನ್ನ ಹೇಳ್ತಾ ಇದ್ದಾರೆ. ಭಕ್ತ್ಯಾ ವಾ ಯದಿ ವಾ ಭಕ್ತ್ಯಾ ಚಕ್ರಾಂಕಿತ ಶಿಲಾಂ ಪ್ರತಿ ದರ್ಶನಂ ಸ್ಪರ್ಶನಂ ವಾಪಿ ಸರ್ವಪಾಪ ಪ್ರಣಾಶನಂ. ಶಾಲಗ್ರಾಮದ ಶಿಲೆಯ ಬಗ್ಗೆ ತಿಳುವಳಿಕೆ ಇಲ್ಲದೆ ಎಷ್ಟೋ ಜನ ಅದನ್ನು ಒಡೆದು ಅದರಲ್ಲಿ ಏನೋ ಸಿಗುತ್ತೆ, ಬಂಗಾರ ಇನ್ನೇನೇನೋ, ಅದು ಲೋಹದ ದೃಷ್ಟಿಯಿಂದ ಅತ್ಯಂತ ಹೆಚ್ಚಿನ ಅಪರೂಪದ ಸಂಗತಿಗಳನ್ನ ಅದರೊಳಗೆ ಹೊಂದಿದೆ. ಅಂದ್ರೆ ಪ್ರಾಕೃತಿಕವಾದ ಅಪೂರ್ವ ಲೋಹಗಳ ಸಾರ ಶಾಲಗ್ರಾಮ ಶಿಲೆಯಾಗಿರುತ್ತೆ. ಆದ್ರೆ ಅದು ಆ ದೃಷ್ಟಿಯಲ್ಲಿ ಅದು ಲಾಭ ಅಂತ ಭಾವಿಸುವವನು ಮೂರ್ಖ ಆಗ್ತಾನೆ. ಅದಕ್ಕಿಂತ ಹೆಚ್ಚು ಅದರಲ್ಲಿ ಭಗವಂತನ ಸನ್ನಿಧಾನ ಇದೆ ಅಂತ ತಿಳಿದು ಅದರಲ್ಲಿ ಭಕ್ತಿಯನ್ನ ಇರಿಸಬೇಕು. ಅದನ್ನ ನೋಡಿದ್ರೆ ಸಾಕು, ಅದನ್ನು ಮುಟ್ಟಿದ್ರೆ ಸಾಕು, ಎಲ್ಲ ಪಾಪಗಳು ಕೂಡ ದೂರವಾಗುತ್ತೆ. ಚಕ್ರಾಂಕಿತ ಶಿಲಾ ಅಂತ ಇಲ್ಲಿ ಆ ಶಬ್ದವನ್ನು ಬಳಸಿದ್ದಾರೆ. ಇದು ಎರಡು ಮುಖಗಳಲ್ಲಿ ಸಾಮಾನ್ಯ ಬಳಕೆಯಲ್ಲಿದೆ. ಚಕ್ರದ ಅಂಕಿತ, ಅಂಕಿತ ಅಂತಂದ್ರೆ ಗುರುತು. ನೀವು ದ್ವಾರಕೆಯ ಪರಿಸರದಲ್ಲಿ ಹೋದ್ರೆ ಸಮುದ್ರದಲ್ಲಿ ತೆರೆಗಳಿಂದ ಹುಟ್ಟಿದ ನೊರೆಯಿಂದ ನೊರೆಯೇ ಗಟ್ಟಿಯಾಗಿ ಅದು ಬೆಳ್ಳಗಿನ ಶಿಲೆಯಾಗಿ ಚಕ್ರದ ಚಿಹ್ನೆಗಳಿಂದ ಕೂಡಿದ್ದಾಗಿ ಕಾಣುತ್ತೆ. ಅದು ಒಂದು ಚಕ್ರಾಂಕಿತ ಶಿಲೆ ಇದೆ. ಅದು ಬಿಟ್ರೆ ಇನ್ನು ಮುಖ್ಯವಾಗಿ ಚಕ್ರಾಂಕಿತ ಶಿಲೆ ಅಂತ ಕರೆಯುವಂಥದ್ದು ಶಾಲಗ್ರಾಮವನ್ನ. ಅದರಲ್ಲಿ ಒಳಗಿನಿಂದಲೇ ಒಂದು ಸುಂದರವಾದ, ಒಬ್ಬ ಮನುಷ್ಯ ಕೈ ಹಾಕದೆಯೇ ಇಷ್ಟು ಚಂದದ ಒಂದು ಅಲಂಕಾರ ಇದೆ ಅಂತ ಗುರುತಿಸ್ಲಿಕ್ಕೆ ಬರುವಂತಹ ಶಿಲೆಯ ಒಂದು ಲಕ್ಷಣಗಳನ್ನೆಲ್ಲ ಶಾಲಗ್ರಾಮದ ವಿಷಯದಲ್ಲಿ ಅನೇಕ ಮಾತುಗಳನ್ನು ಹೇಳುತ್ತಾರೆ. ಆ ಶಾಲಗ್ರಾಮ ನಮ್ಮ ಮನೆಯಲ್ಲಿ ಇದ್ರೆ ಅದಕ್ಕೆ ನಾವು ಅಭಿಷೇಕ ಮಾಡಬಹುದಾ ಮಾಡಬಾರ್ದಾ, ಈ ಎಲ್ಲ ಪ್ರಶ್ನೆಗಳಿಗಿಂತ ಹೆಚ್ಚು ಅದು ನಮ್ಮ ಮನೆಯಲ್ಲಿ ಇದೆ ಅನ್ನೋದೇ ದೊಡ್ಡ ಭಾವ. ಆದ್ರೆ ಇದೆ ಅನ್ನೋದಕ್ಕೆ ಅದನ್ನ ನೋಡುವುದು, ಅದನ್ನ ಮುಟ್ಟುವುದು, ಅದರಲ್ಲಿ ಅದಕ್ಕೆ ನೀರು ಹಾಕಿ ನಿತ್ಯ ಅದರ ಸೇವೆ ಮಾಡುವುದು ಅನ್ನುವುದು ಶ್ರೇಯಸ್ಕರ ಹೊರತು ಅದು ಇದೆ ಅಂದ ಮಾತ್ರಕ್ಕೆ ಅದನ್ನು ಹಾಗೆ ವರ್ಷಕ್ಕೊಮ್ಮೆಯೋ ಎರಡು ಬಾರಿಯೋ ತೆರೆದು ಅದರ ಆ ಪೂಜಾ ಪುರಸ್ಕಾರ ಮಾಡುವುದು ಅನ್ನೋದಕ್ಕಿಂತ ನಿತ್ಯದಲ್ಲಿ ನಮ್ಮ ದೇಹಕ್ಕೆ ನಾವೇನೆಲ್ಲ ಅನುಕೂಲಗಳನ್ನು ಮಾಡಿಕೊಡ್ತೇವೆ, ಆ ಮಾಡಿಕೊಳ್ಳುವುದಕ್ಕೆ ಯೋಗ್ಯವಾಗಿದೆ ಅಂತ ಅನ್ನಿಸಿದ್ರೆ ನಾವು ಉಪಯೋಗಿಸುವ ಪದಾರ್ಥಗಳು ಅದನ್ನ ದೇವರಲ್ಲಿ ನಿವೇದಿಸುವುದರಲ್ಲಿ ಯಾವ ತಪ್ಪೂ ಇಲ್ಲ. ಆದ್ರಿಂದಾಗಿ ಶಾಲಗ್ರಾಮದ ಶಿಲೆಯ ಬಗ್ಗೆ ಮುಂದೆ ಸುಮಾರು ಮಾತುಗಳು ಇಲ್ಲಿ ಬಂದಿದೆ. ಅದರ ಬಗ್ಗೆ ವಿಶೇಷವಾದ ಕಾಳಜಿ ಇರಲಿ. ಕಾಳಜಿ ಇಲ್ಲದೆ ಅದು ಇದ್ದ ಜಾಗದಲ್ಲಿ ತನ್ನ ಪ್ರಭಾವವನ್ನು ಬೀರುತ್ತೆ ಅನ್ನುವುದರ ಮಹತ್ವವನ್ನು ಕೂಡ ಶಾಲಗ್ರಾಮಕ್ಕೆ ಹೇಳಿದ್ದಾರೆ. ಅದನ್ನು ನೋಡಿದ್ರೆ ಸಾಕು, ಅದನ್ನ ಮುಟ್ಟಿದ್ರೆ ಸಾಕು ಅನ್ನೋ ಇಷ್ಟು ಸರಳವಾದ ರೀತಿಯಲ್ಲಿ ಭಗವಂತನ ಪೂಜೆಗೆ ಅನುಕೂಲ ಮಾಡಿಕೊಟ್ಟ ಮೇಲೆ ಇಷ್ಟನ್ನೂ ಬಿಟ್ಟು ನಾವು ಅದನ್ನು ಹಾಗೆ ಪೆಟ್ಟಿಗೆಯಲ್ಲಿ ಕಟ್ಟಿ ಇಟ್ಟು ಬಿಡುತ್ತೇವೆ ಅಂತಂದ್ರೆ ನಮ್ಮ ದಡ್ಡತನಕ್ಕೆ ಪಾರವೇ ಇಲ್ಲ ಅಂತ ಅರ್ಥ. ಇದಕ್ಕೆ ಈ ಶಬ್ದ ಶಾಲಗ್ರಾಮ ಅಂತಾರೆ, ಸಾಲಿಗ್ರಾಮ ಅಂತಾರೆ, ಶಾಳಗ್ರಾಮ ಅಂತಾರೆ. ಏನ್ ಹೇಳಿದ್ರು ಅದು ಒಂದೇ ಅರ್ಥದಲ್ಲಿ ಬಂದಿರುವಂಥದ್ದು. ಏನದರ ವಿಶೇಷತೆ ಅಂತಂದ್ರೆ, ಒಂದು ಅದಕ್ಕಾಗಿ ಹೇಳುವ ಮಾತು ನಿತ್ಯ ಸನ್ನಿಹಿತ ಹರಿಹಿ ಅಂತ. ನಿತ್ಯ ಸನ್ನಿಧಾನವುಳ್ಳಂತಹ ವಿಶೇಷವಾದ ಪ್ರತೀಕ ಭಗವಂತನ ವಿಷಯದಲ್ಲಿ ಶಾಲಗ್ರಾಮಗಳಲ್ಲಿ ಪ್ರತೀಕಗಳಲ್ಲಿ ಅತ್ಯಂತ ದೊಡ್ಡದು ಶಾಲಗ್ರಾಮ. ಛಲಪ್ರತೀಕಗಳು ಜ್ಞಾನಿಗಳು ಅವರನ್ನು ಮೀರಿಸುವವರಿಲ್ಲ ಬಿಡಿ. ಆದ್ರೆ ಅದು ಬಿಟ್ರೆ ದೊಡ್ಡ ಸ್ಥಾನ ಯಾವುದಾದ್ರೂ ಇದ್ರೆ ಅದು ಶಾಲಗ್ರಾಮ. ಅದು ನಿತ್ಯ ಸನ್ನಿಧಾನದಿಂದ ಕೂಡಿರುವಂಥದ್ದು. ಮುಂದಿನ ನಾಲ್ಕೈದು ಮಾತುಗಳು ಅದೇ ಮಹಿಮೆಯನ್ನ ಹೇಳಲಿಕ್ಕೋಸ್ಕರ ನಿಂತಿದೆ. ಗಂಡಕಿಯ ನದಿಯಲ್ಲಿ ಸಿಗುವಂಥದ್ದು ಅದು. ಒಂದು ಬೆಟ್ಟದ ಹೆಸರು ಶಾಲಗ್ರಾಮ ಅನ್ನೋದು. ಅಲ್ಲಿ ಸಿಗುವಂತ ಎಲ್ಲಾ ಶಿಲೆಗಳು ಕೂಡ ಶಾಲಗ್ರಾಮನೇ. ಆದ್ರೆ ಅದಕ್ಕೊಂದು ಪ್ರತೀಕದ ಹೆಸರು ಹೇಳಿ ಲಕ್ಷಣದಿಂದ ಗುರುತಿಸುವ ಕ್ರಮದಲ್ಲಿ ಅನೇಕ ವಿಭೇದಗಳಿವೆ, ಅನೇಕ ವ್ಯತ್ಯಾಸಗಳಿವೆ. ಅದಕ್ಕೆ ಸಾಮಾನ್ಯವಾಗಿ ಅದರಲ್ಲಿ ಶ್ರೇಷ್ಠ ಅಂತ ಗುರುತಿಸುವಂತಹದ್ದು ಎಲ್ಲವೂ ಶ್ರೇಷ್ಠ, ಎಲ್ಲವೂ ಭಗವತ್ ಸನ್ನಿಧಾನದಿಂದ ಕೂಡಿರುವಂಥದ್ದೇ. ಆದ್ರೆ ವಿಶೇಷವಾದ ಏನಾದ್ರೂ ಕಾಮ್ಯವಾದ ಬಯಕೆಗಳನ್ನು ಇಟ್ಟುಕೊಂಡು ಮಾಡುವುದು ಅಂತಾದಾಗ ಅದಕ್ಕೆ ಕೆಲವು ಲಕ್ಷಣಗಳನ್ನು ಬೇಕು ಅಂತಾರೆ. ಲಕ್ಷಣಗಳಿಂದ ಗುರುತಿಸಲ್ಪಟ್ಟು ಅದನ್ನು ಪೂಜೆ ಮಾಡಿದ್ರೆ ನಿಷ್ಕಾಮವಾಗಿಯೂ ವಿಶೇಷ ಫಲ ಇದೆ. ಆದ್ರೆ ಕೆಲವೊಂದು ಸರ್ತಿ ಸಂಪತ್ತಿಗಾಗಿ, ಒಡೆತನಕ್ಕಾಗಿ, ಲಾಭಕ್ಕಾಗಿ ಏನೇನೋ ಕಾರಣಗಳಿಂದ ಕೆಲವು ಶಾಲಗ್ರಾಮದ ಗುರುತುಗಳನ್ನ ಹೇಳುವುದಿದೆ. ಲಕ್ಷಣಗಳನ್ನು ತಿಳಿದು ಪೂಜೆ ಮಾಡುವುದು ಒಳ್ಳೆಯದೇ. ಆದ್ರೆ ಅದ್ರ ಏನೂ ಲಕ್ಷಣ ಇಲ್ಲ ಅಂದ್ರೂ ಅದು ಶಾಲಗ್ರಾಮದ ಶಿಲೆ ಅನ್ನೋದ್ರಲ್ಲಿ ಮಾತ್ರ, ಭಗವಂತನ ಸನ್ನಿಧಾನ ಇದೆ ಅನ್ನೋದ್ರಲ್ಲಿ ಮಾತ್ರ, ಅದೆಷ್ಟು ಪುಡಿಯಾದ್ರೂ ಕೂಡ ಸನ್ನಿಧಾನ ಸನ್ನಿಧಾನವೇ. ಚಕ್ರಾಂಕಿತ ಶಿಲೆ ಚಕ್ರಾಂಕಿತವಾಗಿದ್ರೆ ವಿಶೇಷ ಫಲ. ಅದಕ್ಕೊಂದು ಆಸನ ಇದ್ದು ಚಂದದ ವದನ ಇದ್ರೆ ಅದರ ಮೇಲೆ ಏನಾದ್ರೂ ಕೆಲವೊಮ್ಮೆ ಗುರುತುಗಳು ಕಂಡ್ರೆ ಆವಾಗ ಅದರ ಲಕ್ಷಣಕ್ಕೆ ಹೆಚ್ಚಿನ ಬಲ ಬರುತ್ತೆ. ಆವಾಗ ಅದೊಂದು ವಿಶೇಷವಾದ ರೂಪದ ಹೆಸರನ್ನ ಪಡೆಯುತ್ತೆ. ಇದು ಶಾಲಗ್ರಾಮ, ಅದರೊಳಗೊಂದು ಹುಳ ಹೋಗುತ್ತೆ, ಕೊರೆಯುತ್ತೆ ಅಂತ ಏನೇನೋ ಕಲ್ಪನೆಗಳಿವೆ. ಆದರೆ ಶಾಲಗ್ರಾಮದ ಬಗ್ಗೆ ಅಧ್ಯಯನ ಮಾಡಿದವರು ನಮಗೆ ಅದರ ಬಗ್ಗೆ ಹೇಳುವ ಅಭಿಪ್ರಾಯ ಏನು ಅಂದ್ರೆ, ಅದು ಈಗ ಯಾವುದೋ ಒಂದು ಹುಳ ಹೋಗಿ ಕೊರೆದು ತಯಾರಾದ ಚಕ್ರ ಅಲ್ಲ. ಅದು ಕಾಲಾಂತರದಲ್ಲಿ ಒಂದು ಹುಳ ಇದೆ ಹೌದು, ಆದ್ರೆ ಅದು ಬಹಳ ಹಿಂದೆ ಈ ಮಣ್ಣಿನ ನಡುವೆ ಸಿಲುಕಿ, ಮಣ್ಣಿನ ಅಂದ್ರೆ ನಮ್ಮಲ್ಲಿ ಚೇರಟೆ ಅಂತ ಒಂದು ಹುಳ ಇದೆ, ಅರ್ಥ ಆಗ್ಲಿಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೇನೆ. ಆ ಚೇರಟೆಯನ್ನು ಅದು ಮುಟ್ಟಿದ್ರೆ ಅದು ಸುರುಟಿಕೊಂಡು ಉರುಟಾಗಿ ಒಂದು ಚಕ್ಕುಲಿಯ ತರ ಆಗುತ್ತೆ. ಆ ತರದ ಹುಳಗಳ ಒಂದು ದೊಡ್ಡ ಜಾಗ ಈಗ ನಾವು ನೋಡುವ ಗಂಡಕಿ ನದಿಯ ಪರಿಸರದ ಜಾಗ. ಅಲ್ಲಿ ಎಷ್ಟೋ 50-60 ಸಾವಿರ ವರ್ಷಗಳ ಹಿಂದೆ ಅಥವಾ ಇನ್ನೂ ಅದಕ್ಕಿಂತ ಹೆಚ್ಚು ಹೆಚ್ಚು ಲಕ್ಷಗಟ್ಟಲೆ ವರ್ಷ ಹಿಂದೆ ಹೋಗ್ಬೇಕಾಗತ್ತೆ. ಅಂಥ ಹುಳಗಳ ರಾಶಿಯ ಮಧ್ಯದಲ್ಲಿ ಮಣ್ಣು ಪೂರ್ತಿ ಜರಿದು ಅದು ಮುಚ್ಚಿ ಹೋದ ನಂತರ ಅದರ ಒಳಗೆ ಅದು ಸುತ್ತಿಕೊಂಡು ಕೂತಿರುವ ಜಾಗದಲ್ಲಿ ಮಣ್ಣು ಅದರ ಮೇಲೆ ಕೂತದ್ದು. ಹಾಗೆ ಅದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಕೆಲವೊಮ್ಮೆ ಎರಡು ಕೈಗಳಲ್ಲಿ ಹಿಡ್ಕೊಳ್ಳುವಷ್ಟು ದೊಡ್ಡದಾದ ಶಿಲೆಗಳನ್ನು ಕೂಡ ನಾವು ನೋಡ್ತೇವೆ. ಕೆಲವೊಮ್ಮೆ ಅಷ್ಟು ಅಗಲಕ್ಕೆ ಅದು ಅಂಟಿಕೊಂಡಿರುತ್ತೆ. ಕೆಲವೊಮ್ಮೆ ಒಂದರ ಒಳಗೇನೆ, ಒಂದೇ ಶಾಲಗ್ರಾಮದ ಒಳಗೆ 10-12 ಚಕ್ರಗಳು ಕಾಣಿಸ್ತವೆ. ಅಂದ್ರೆ ಆ ಸಣ್ಣ ಸಣ್ಣ ಹುಳಗಳು ಎಲ್ಲಾ ಕಡೆಯಲ್ಲಿ ಮುಚ್ಚಿ ಹೋದದ್ದನ್ನ ನಂತರ ನೀರಿನ ವೇಗಕ್ಕೆ ಅದು ಒಳಗಿನ ಅದರ ದೇಹ ಅತ್ಯಂತ ಮೃದುವಾಗಿರುತ್ತೆ. ಅದರ ಹೊರಗಿನ ಕವಚ ಗಟ್ಟಿ ಇರುವುದರಿಂದಾಗಿ ಮಣ್ಣು ಬಹಳ ದಿವಸ ಹಾಗೆಯೇ ಕೂತು ಒಳಗಿನ ಮೆತ್ತನೆಯ ಅದು ಕೂಡ ಮಣ್ಣಾಗಿ ಹೋಗುತ್ತೆ ಒಳಗೆ. ಆದ್ರೆ ಹೊರಗಿನ ಶರೀರಕ್ಕಿಂತ ಅದರ ಒಳಗಿನ ಭಾಗ ಮೆತ್ತಗಿರುತ್ತೆ. ಅದು ನೀರು ಹೊಡೆದು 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 ಅದರ ಶರೀರದ ಭಾಗ ಹೊರಟು ಹೋಗುತ್ತೆ. ಮೇಲೆ ಒತ್ತಿದ ಮಣ್ಣಿನ ಭಾಗದಲ್ಲಿ ಅದರ ಮೈಯಿಂದ ಮೂಡಿದ ಚಕ್ರದ ಗೆರೆಗಳು ಹಾಗೆ ಉಳಿದಿರುತ್ತೆ. ಅದು ಚಕ್ರದ ಮಧ್ಯದ ತುದಿಯಂತೆ ಕಾಣ್ತಾ ಇರುತ್ತೆ. ಅದರಲ್ಲಿ ಗೆರೆಗಳು ಏನಿದೆ ಅದರ ಮೈಯಲ್ಲಿರುವಂತಹ ಅತ್ಯಂತ ಚೂಪಾದ ಭಾಗಗಳೇ ಕಲ್ಲಿನಲ್ಲಿ ಗೆರೆಗಳಾಗಿ ಮೂಡಿರುತ್ತೆ. ನಾವು ಮಣ್ಣಿನಲ್ಲಿ ಕೈ ಇಟ್ರೆ ನಮ್ಮ ಕೈ ಅಚ್ಚು ಹೇಗೆ ಬೀಳುತ್ತೋ ಹಾಗೆ ಅದರಲ್ಲಿ ಬಿದ್ದ ಅಚ್ಚು ಹಾಗೆ ಉಳಿದಿರುತ್ತೆ. ವದನ ಅಂತ ಆಗುದು ಎಲ್ಲಿ ಅಂತಂದ್ರೆ ಅದರ ಮೈಯ ಪರಿಸರ ಏನಿದೆ ಕಲ್ಲಿನ ಒಳಗೆ, ಅದರಲ್ಲಿ ಒಂದು ಭಾಗಕ್ಕೆ ನೀರು ಬಡಿದಾಗ ಮಣ್ಣು ಕಲ್ಲು ಸವೆದು ಸವೆದು ಅದರಲ್ಲಿ ಒಂದು ಸಣ್ಣ ವದನ ಆಗುತ್ತೆ. ಅದು ಒಂದು ಕಡೆ ಕೂತಿದ್ದ ಜಾಗದ ಹಾಗೆ ಇದ್ದದ್ರಿಂದ ಅದರ ಕೆಳಗಡೆ ಒಂದು ಆಸನದಂತೆ ಅದನ್ನು ನಾವು ನೆಲಕ್ಕೆ ಇಟ್ಟರೆ, ಒಂದು ಕಲಶವನ್ನು ಇಟ್ಟಾಗ ಹೇಗೆ ಅದು ನೇರವಾಗಿ ನಿಲ್ಲುತ್ತೋ ಹಾಗೆ ಅದು ಕೂಡ ಒಂದು ನಿಲ್ಲುವ ಸ್ಥಿತಿಗೆ ಬಂದು ಪೂಜೆಗೆ ಅರ್ಹವಾಗುತ್ತೆ. ಅದರ ಮೇಲೆ ಕೆಲವು ಗೆರೆ, ಅದರ ಮೇಲೆ ಕೆಲವು ಚಿಹ್ನೆ, ಅದರ ಮೇಲೆ ಆ ಲೋಹದ ಕೆಲವೊಮ್ಮೆ ಭಾಗಗಳ ಗುರುತು ಇರುತ್ತೆ. ಅದು ನೀರಿನಿಂದ ಮೇಲೆ ಇದ್ರೆ ಸ್ವಲ್ಪ ಬೆಳ್ಳಗಿರುತ್ತೆ, ಕೆಂಪಗಾಗುತ್ತೆ. ಅದು ನೀರಿನ ಒಳಗೆ ಇದ್ದಷ್ಟು ಇದ್ದಷ್ಟು ಕಾಲ ಅತ್ಯಂತ ಕಡುವಾದ ಕಪ್ಪಿನಿಂದ ಕೂಡಿರುತ್ತೆ. ಆ ಕಪ್ಪು ಎಷ್ಟು ಆಕರ್ಷಕ ಅಂದ್ರೆ, ನಿತ್ಯ ನಾವು ಈಗಲೂ ಮನೆಗೆ ಅಕಸ್ಮಾತ್ ತರುವಾಗ ಅದನ್ನು ಸ್ವಲ್ಪ ಬಿಳುಚು ಬಣ್ಣದಲ್ಲಿದ್ರು ನಿತ್ಯ ಅದಕ್ಕೆ ನೀರಿನ ಅಭಿಷೇಕ ಮಾಡಿ ಸ್ವಲ್ಪ ಹಸಿಯಾಗೇ ಇರುವಂತೆ, ನೀರು ತುಂಬಿರಬಾರ್ದು, ಆದ್ರೆ ಅದರ ನೀರಿನ ಭಾವ ಒಣಗಬಾರ್ದು. ಅದು ಶಾಲಗ್ರಾಮ ನೀರಲ್ಲೇ ಇರ್ಬೇಕಾದಂತಹ ಪದಾರ್ಥ. ಹಾಗಾಗಿ ನೀರಿನ ಗುಣದಿಂದ ಕೂಡಿದ ಆ ಶಾಲಗ್ರಾಮಕ್ಕೆ ನಿತ್ಯವೂ ನೀರೆರಚಿ ಅಭಿಷೇಕ ಮಾಡಿ ಪೂಜಿಸಿದ್ರೆ ದಿನ ಹೋದಂತೆ ಅದು ಕೂಡ ಲಕ್ಷಣಯುಕ್ತವಾಗಿ ಕಪ್ಪಾಗತ್ತೆ ಮತ್ತು ಕಾಂತಿಯುಕ್ತವಾದ ತಣ್ಣನೆಯ ಬಣ್ಣವನ್ನ, ತಣ್ಣನೆಯ ಗುಣವನ್ನ ಅದು ನಮಗೆ ಒದಗಿಸುತ್ತೆ. ಅದು ಇದ್ದ ಜಾಗ ಎಷ್ಟು ಮಹತ್ವದ್ದು, ಏನೆಲ್ಲ ಅದರಿಂದ ಪರಿಣಾಮ ಆಗುತ್ತೆ ಅಂತ ಮತ್ತೆ ಮುಂದಿನ ಪದ್ಯಗಳಲ್ಲಿ ನಿರೂಪಣೆ ಮಾಡಿದ್ದಾರೆ. ಅದರ ಮುಂದಿನ ಶ್ಲೋಕದ ಭಾವವನ್ನ ಮತ್ತೆ ನಾವು ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ.